ಆತ್ಮೀಯ ವಿದ್ಯಾರ್ಥಿಗಳೇ, ದ್ವಿತೀಯ ಪಿಯುಸಿ ಸಮಾಜಶಾಸ್ತ್ರ ಐದು ಅಂಕಗಳ ಪ್ರಶ್ನೆಗಳು ನಿಮಗೋಸ್ಕರ ಉತ್ತರಗಳೊಂದಿಗೆ. ವಾರ್ಷಿಕ ಪರೀಕ್ಷೆ ತಯಾರಿ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಫೈನಲ್ ಟಚ್, ಕೊನೆಯ ಕ್ಷಣಗಳ ತಯಾರಿ ಭಾಗ ಒಂದು. ಎರಡು ಭಾಗಗಳಲ್ಲಿ ಇಪ್ಪತ್ತು ಪ್ರಮುಖ ಪ್ರಶ್ನೆಗಳನ್ನು ಅಧ್ಯಯನ ಮಾಡೋಣ. ವಿಡಿಯೋವನ್ನು ಕೊನೆ ತನಕ ನೋಡಿ ಹಾಗೂ ಎಲ್ಲ ಇಪ್ಪತ್ತು ಪ್ರಶ್ನೆಗಳನ್ನು ಚೆನ್ನಾಗಿ ಕಲ್ತ್ಕೊಳ್ಳಿ. ಖಂಡಿತ ನಿಮ್ಮ ಪರೀಕ್ಷೆಗೆ ಇದು ಸಹಾಯ ಮಾಡುತ್ತೆ. ಇದು ಅಂತಿಮ ಹಂತದ ಒಂದು ಸಿದ್ಧತೆಗಾಗಿ ಅಂತ ಹೇಳ್ತಾ ನಾವು ಆರಂಭಿಸೋಣ ಭಾಗ ಒಂದು. ಮೊದಲನೆಯ ಪ್ರಶ್ನೆ, ಅಧ್ಯಾಯ ಒಂದಕ್ಕೆ ಸಂಬಂಧಪಟ್ಟಂತಹ ಭಾರತೀಯ ಸಮಾಜ ನಿರ್ಮಾಣ ಈ ಪಾಠಕ್ಕೆ ಸಂಬಂಧಪಟ್ಟಿದ್ದು. ಡಾಕ್ಟರ್ ಬಿ ಎಸ್ ಗುಹಾ ಅವರ ಜನಾಂಗೀಯ ಸಮೂಹವನ್ನು ವರ್ಗೀಕರಿಸಿ ಅಂತ. ಭಾರತದ ಜನಾಂಗೀಯ ಸಮೂಹಗಳು. ಡಾಕ್ಟರ್ ಬಿ ಎಸ್ ಗುಹಾ ಅವರು ಆರು ಪ್ರಮುಖ ಜನಾಂಗೀಯ ಮೂಲಗಳನ್ನು ಗುರುತಿಸಿದ್ದಾರೆ. ಅವುಗಳಲ್ಲಿ ನಿಗ್ರಿಟೋ, ಪ್ರೋಟೋ ಆಸ್ಟ್ರೋಲೈಡ್, ಮಂಗೋಲಾಯ್ಡ್, ಮೆಡಿಟರೇನಿಯನ್, ಪಶ್ಚಿಮ ಬ್ರಾಕಿಸೆಫಾಲ್ ಹಾಗೂ ನಾರ್ಡಿಕ್. ಈ ಜನಾಂಗದ ಬಗ್ಗೆ ಸಂಕ್ಷಿಪ್ತವಾದಂತಹ ಒಂದು ವಿವರಣೆಯನ್ನು ಬರೆದರೆ ನಮಗೆ ಭಾರತೀಯ ಜನಾಂಗೀಯ ಸಮೂಹಗಳ ಬಗ್ಗೆ ಬಿ ಎಸ್ ಗುಹಾ ಅವರ ವರ್ಗೀಕರಣ ಬರೆದಂತೆ ಆಗತ್ತೆ. ಎರಡನೆಯ ಪ್ರಶ್ನೆ, ಬೀಮಾರು ಮತ್ತು ದೇಮಾರುಗಳ ಬಗ್ಗೆ ಟಿಪ್ಪಣಿ ಬರೆಯಿರಿ ಅಂತ. ಬೀಮಾರು ಮತ್ತು ದೇಮಾರು ಎರಡು ಸಾವಿರದ ಒಂದರ ಜನಗಣತಿಯ ವರದಿಗಳು ಬೀಮಾರು ರಾಜ್ಯಗಳು. ಏನಿದು ಬೀಮಾರು ರಾಜ್ಯಗಳು ಅಂತಂದರೆ, ಬಿ ಅಂದರೆ ಬಿ ಐ ಅಂದರೆ ಬಿಹಾರ್, ಎಂ ಎ ಅಂತಂದರೆ ಮಧ್ಯಪ್ರದೇಶ್, are you ಅಂತಂದರೆ ರಾಜಸ್ಥಾನ್ ಮತ್ತು ಕೊನೆಯಲ್ಲಿ ಆರ್ ಅಂದರೆ ರಾಜಸ್ಥಾನ್, ಯು ಅಂದರೆ ಉತ್ತರ ಪ್ರದೇಶ್. ಅಲ್ಲಿಗೆ ಬೀಮಾರು ಅಂತಂದರೆ ಬಿಹಾರ, ಮಧ್ಯಪ್ರದೇಶ್, ರಾಜಸ್ಥಾನ್, ಉತ್ತರ ಪ್ರದೇಶ್. ಇಲ್ಲಿ ಜನಸಂಖ್ಯಾತ್ಮಕ ಸಮಸ್ಯೆಗಳ ಮೂಲವಿರುವುದನ್ನು ಗುರುತಿಸುತ್ತೆ. ಈ ರಾಜ್ಯಗಳು ಭಾರತದ ಒಟ್ಟು ಜನಸಂಖ್ಯೆಯಲ್ಲಿ ಶೇಕಡ ಮೂವತ್ತೊಂಬತ್ತರಷ್ಟನ್ನು ಹೊಂದಿದೆ ಮತ್ತು ನಲವತ್ತೆರಡು ಪರ್ಸೆಂಟ್ರಷ್ಟು ಬೆಳವಣಿಗೆಯ ದರವನ್ನು ಹೊಂದಿದೆ. ನಲವತ್ತೆಂಟು ಪರ್ಸೆಂಟ್ರಷ್ಟು ಜನ ಅನಕ್ಷರಸ್ಥರಿದ್ದಾರೆ. ಹಾಗಾಗಿ ಇದೊಂದು ದೇಶದ ಪ್ರಗತಿಗೆ ನಕಾರಾತ್ಮಕವಾದಂತಹ ಕೊಡುಗೆಯನ್ನು ನೀಡಿದೆ ಅಥವಾ ನೇತ್ಯಾತ್ಮಕ ಕೊಡುಗೆಯನ್ನು ನೀಡಿದೆ. ಎರಡು ಸಾವಿರದ ಒಂದರ ಜನಗಣತಿ ಪ್ರಸ್ತುತಪಡಿಸಿದ ಮತ್ತೊಂದು ಸಂಗತಿ ಅಂದರೆ ದೇಮಾರು. ದೇಮಾರು ಅಂತಂದರೆ ಏನು? ಇದರ ಮೊದಲನೇ ಅಕ್ಷರ ಡಿ ಹೇಳುತ್ತೆ ಡಾಟರ್ ಹಾಗೂ ಇ ಹೇಳುತ್ತೆ ನಾಶ ಮಾಡು, ಎಲಿಮಿನೇಷನ್, ಡಾಟರ್ ಎಲಿಮಿನೇಷನ್ ಎಂಬ ಅರ್ಥವನ್ನು ಕೊಡುತ್ತೆ. ಈ ದೇಮಾರು ಘಟನೆ ಎಲ್ಲಿತ್ತವು ಅಥವಾ ಯಾವ ರಾಜ್ಯಗಳಲ್ಲಿ ಕಂಡುಬಂದಿತ್ತು ಅಂದರೆ ಪಂಜಾಬ್, ಹರಿಯಾಣ, ಹಿಮಾಚಲ್ ಪ್ರದೇಶ್, ಗುಜರಾತ್ ಮತ್ತು ಮಹಾರಾಷ್ಟ್ರ ರಾಜ್ಯಗಳನ್ನು ದೇಮಾರು ಅಂತ ಕರೀತಾರೆ. ಇಲ್ಲಿ ಮಕ್ಕಳ ಲಿಂಗಾನುಪಾತದಲ್ಲಿ ಅಪಾರವಾದ ಇಳಿಕೆ ಕಂಡುಬರುತ್ತೆ, ಹೆಣ್ಣು ಭ್ರೂಣಹತ್ಯೆ ಕಂಡುಬರುತ್ತೆ, ಸಂಪ್ರದಾಯ ಪುತ್ರ ಸಂತಾನದ ಬಯಕೆ ಮತ್ತು ತಂತ್ರಜ್ಞಾನಗಳ ನಡುವಿನ ಅಪವಿತ್ರ ಮೈತ್ರಿ.
ಸಂಪ್ರದಾಯ ಮತ್ತು ತಂತ್ರಜ್ಞಾನಗಳ ನಡುವಿನ ಅಪವಿತ್ರ ಮೈತ್ರಿ ಭಾರತೀಯ ಸಮಾಜವನ್ನು ದುಸ್ಥಿತಿಗೆ ತಲುಪಿದೆ ತಲುಪಿಸಿದೆ. ಪಂಜಾಬ್ ರಾಜ್ಯದಲ್ಲಿ ಲಿಂಗಾನುಪಾತ ಸೊನ್ನೆಯಿಂದ ಆರರ ವಯೋಮಾನದ ಸಮೂಹದಲ್ಲಿ ಎಂಟುನೂರ ಐವತ್ತೇಳರಿಂದ ಏಳ್ನೂರ ತೊಂಬತ್ಮೂರಕ್ಕೆ ಕುಸಿದಿದೆ. ಹರಿಯಾಣದಲ್ಲಿ ಈ ಪ್ರಮಾಣ ಎಂಟುನೂರ ಎಪ್ಪತ್ತೊಂಬತ್ತರಿಂದ ಎಂಟುನೂರ ಇಪ್ಪತ್ತಕ್ಕೆ ಕುಸಿದಿದೆ. ಮಹಾರಾಷ್ಟ್ರದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಎರಡು ಸಾವಿರದ ಒಂದರ ಅವಧಿಯಲ್ಲಿ ಹೆಣ್ಣು ಮಕ್ಕಳ ಲಿಂಗಾನುಪಾತದಲ್ಲಿ ಮಕ್ಕಳ ಲಿಂಗಾನುಪಾತದಲ್ಲಿ ಗಣನೀಯವಾದ ಕುಸಿತ ಕಂಡುಬಂದಿದೆ. ಹಿಮಾಚಲ ಪ್ರದೇಶದಲ್ಲಿ ಒಂಬೈನೂರ ಐವತ್ತೊಂದರಿಂದ ಎಂಟುನೂರ ನಲವತ್ತೈದಕ್ಕೆ ಇಳಿದಿದೆ. ಗುಜರಾತಲ್ಲಿ ಒಂಬೈನೂರ ಇಪ್ಪತ್ತೆಂಟರಿಂದ ಎಂಟುನೂರ ಎಪ್ಪತ್ತೆಂಟಕ್ಕೆ ಇಳಿದಿದೆ. ಚಂಡೀಗಢನಲ್ಲಿ ಎಂಟುನೂರ ತೊಂಬತ್ತೊಂಬತ್ತರಿಂದ ಎಂಟುನೂರ ನಲವತ್ತೈದಕ್ಕೆ, ದೆಹಲಿಯಲ್ಲಿ ಒಂಬೈನೂರ ಹದಿನೈದರಿಂದ ಎಂಟುನೂರ ಅರವತ್ತೈದಕ್ಕೆ. ಈ ತರಹದ ಘಟನೆಯನ್ನೇ ನಾವು ದೇಮಾರು ಘಟನೆ ಅನ್ನೋದಾಗಿ ಪರಿಗಣಿಸ್ತೀವಿ. ಇದು ಬೀಮಾರು ಮತ್ತು ದೇಮಾರು ಘಟನೆಗಳ ಬಗ್ಗೆ ಟಿಪ್ಪಣಿ. ಮುಂದಿನ ಪ್ರಶ್ನೆ, ಭಾರತೀಯ ರಾಷ್ಟ್ರೀಯ ಭಾವೈಕ್ಯತೆಯನ್ನು ಬಲಪಡಿಸಲು ಡಾಕ್ಟರ್ ಸಂಪೂರ್ಣಾನಂದ ಅವರು ನೀಡಿದ ಸಲಹೆಗಳೇನು ಅಂತ. ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಡಾಕ್ಟರ್ ಸಂಪೂರ್ಣಾನಂದರವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ರಚನೆಯಾಗತ್ತೆ, ರಾಷ್ಟ್ರೀಯ ಭಾವೈಕ್ಯತಾ ಸಮಿತಿ ಅಂತ. ಈ ಸಮಿತಿ ಕೆಲವು ಸಲಹೆಗಳನ್ನು ನೀಡುತ್ತೆ. ಮೊದಲನೇದಾಗಿ, ಪ್ರಾಥಮಿಕ, ಮಾಧ್ಯಮಿಕ, ಕಾಲೇಜು ಮತ್ತು ವಿಶ್ವವಿದ್ಯಾಲಯ ಹಂತಗಳಲ್ಲಿ ಧರ್ಮ ನಿರಪೇಕ್ಷವಾಗಿ ಪಠ್ಯವನ್ನು ಪುನರಚನೆ ಮಾಡಬೇಕು. ಔಪಚಾರಿಕ ಶಿಕ್ಷಣದ ಜೊತೆಗೆ ರಾಷ್ಟ್ರೀಯ ಶಿಕ್ಷಣವನ್ನು, ರಾಷ್ಟ್ರೀಯ ಭಾವೈಕ್ಯತೆಯನ್ನು ಪ್ರೇರೇಪಿಸುವ ಪಠ್ಯೇತರ ಚಟುವಟಿಕೆಗಳಿಗೆ ಅವಕಾಶ ಮಾಡಿಕೊಡಬೇಕು. ಪಠ್ಯಪುಸ್ತಕಗಳಲ್ಲಿ ಸುಧಾರಣೆಗಳನ್ನು ತರುವುದರಿಂದ ವಿದ್ಯಾರ್ಥಿಗಳ ದೃಷ್ಟಿಕೋನದಲ್ಲಿ ಬದಲಾವಣೆಯನ್ನು ತರಿಸ್ ತರೋದಕ್ಕೆ ಸಹಾಯ ಆಗತ್ತೆ. ಹಾಗೆ ಸಮೃದ್ಧ ಸಾಂಸ್ಕೃತಿಕ ಪರಂಪರೆಯನ್ನು ಅರಿಯಲಿಕ್ಕೆ ಅವಕಾಶ ಮಾಡಿಕೊಡಬೇಕು. ಸಾಮೂಹಿಕ ಪ್ರಾರ್ಥನೆ, ಸಾಮೂಹಿಕ ಸಭೆ, ಗೌರವಾನ್ವಿತ ನಾಯಕರಿಂದ ಉಪನ್ಯಾಸ ಮೊದಲಾದ ಸಾಮುದಾಯಿಕ ಕಾರ್ಯಕ್ರಮಗಳನ್ನು ನಡೆಸಿ ಜನರನ್ನು ಹತ್ತಿರ ತರಬೇಕು ಅನ್ನೋದಾಗಿ ಡಾಕ್ಟರ್ ಸಂಪೂರ್ಣಾನಂದರವರ ಸಮಿತಿ ಸಲಹೆಯನ್ನು ನೀಡುತ್ತೆ. ಜನಸಂಖ್ಯಾ ಲಾಭಾಂಶ ಅಂದರೇನು? ಒಟ್ಟು ಜನಸಂಖ್ಯೆಯಲ್ಲಿ ಯುವಕರ ಸಂಖ್ಯೆ ಹೆಚ್ಚಾಗಿರುವುದರಿಂದ ದೊರೆಯಬಹುದಾದಂತಹ ಲಾಭವನ್ನು ಜನಸಂಖ್ಯಾ ಲಾಭಾಂಶ ಅಂತ ಕರೀತಾರೆ. ವಿಶೇಷವಾಗಿ ಪೌರಾತ್ಯ ಏಷ್ಯನ್ ದೇಶಗಳು ಮತ್ತು ಇಂದಿನ ಐರ್ಲೆಂಡ್ನಂತೆ ಭಾರತ ಕೂಡ ಜನಸಂಖ್ಯಾ ಲಾಭಾಂಶವನ್ನು ಪಡೆಯಲಿಕ್ಕಿದೆ. ಯಾಕೆಂದರೆ ಯುವಕರ ಸಂಖ್ಯೆ ಜನಸಂಖ್ಯೆಯಲ್ಲಿ ಹೆಚ್ಚಾಗಿದೆ. ಇದರಿಂದ ದುಡಿಯುವ ಜನಸಮೂಹದ ಪ್ರಮಾಣ ಹೆಚ್ಚಾಗತ್ತೆ ಅನ್ನೋದು ಈ ಒಂದು ಜನಸಂಖ್ಯಾ ಲಾಭಾಂಶದ ಮುಖ್ಯವಾದಂತಹ ಮಾಹಿತಿ. ಇನ್ನು ಇದಕ್ಕೆ ಸಂಬಂಧಪಟ್ಟ ಕೆಲವೊಂದು ಅಂಶಗಳನ್ನು ನಾವು ಪ್ರಸ್ತುತಪಡಿಸಬೇಕಾಗತ್ತೆ. ಭಾರತೀಯ ಜನಸಮುದಾಯದ ವಯೋರಚನೆಯನ್ನು ಪರಿಗಣಿಸಿದಾಗ ಭಾರತ ಜಗತ್ತಿನ ಅತಿಯ ಕಿರಿಯ ರಾಷ್ಟ್ರಗಳಲ್ಲಿ ಒಂದು.
ಇದು ಜನಸಂಖ್ಯಾ ಲಾಭ ಭಾರತಕ್ಕೆ ಆಗಲಿಕ್ಕಿದೆ ಅನ್ನೋದು ಲೆಕ್ಕಾಚಾರ. ಎರಡು ಸಾವಿರದ ಇಪ್ಪತ್ತರಲ್ಲಿ ಭಾರತೀಯರ ಸರಾಸರಿ ವಯಸ್ಸು ಇಪ್ಪತ್ತೊಂಬತ್ತರಷ್ಟು ಇರುತ್ತೆ. ಅದೇ ಸಂದರ್ಭದಲ್ಲಿ ಚೀನಾ ಮತ್ತು ಅಮೆರಿಕಾದಲ್ಲಿ ಮೂವತ್ತೇಳು, ಪಶ್ಚಿಮ ಯುರೋಪಿನಲ್ಲಿ ನಲವತ್ತೈದು, ಜಪಾನ್ದಲ್ಲಿ ನಲವತ್ತೆಂಟು ಇರುತ್ತೆ. ಹಾಗೆ ಇದು ಲಾಭ ಆಗತ್ತೆ. ಶಿಕ್ಷಣ ಮತ್ತು ಉದ್ಯೋಗ ಮಟ್ಟ ಹೆಚ್ಚಿದಾಗ ಮಾತ್ರ ಇದನ್ನು ಪರಿವರ್ತಿಸಿಕೊಳ್ಳಿಕ್ಕೆ ಸಾಧ್ಯ ಇದೆ ಅನ್ನೋದು ಕೂಡ ಒಂದು ಅವಶ್ಯಕವಾದ ನೆನ್ಪಿಟ್ಕೊಳ್ಬೇಕಾದ ಅಂಶ. ಜೊತೆಗೆ ಸೊನ್ನೆಯಿಂದ ಹದಿನಾಲ್ಕು ಒಟ್ಟು ಜನಸಂಖ್ಯೆಯಲ್ಲಿ ಶೇಕಡ ಅರವತ್ತೈದು ವರ್ಷ ಮೇಲ್ಪಟ್ಟ ಒಟ್ಟು ಜನಸಂಖ್ಯೆಯನ್ನು ಹದಿನೈದರಿಂದ ಅರವತ್ತೈದರ ವಯೋಮಾನದ ಸರಾಸರಿ ಅನುಪಾತವನ್ನು ಅವಲಂಬನ ಅನುಪಾತ ಅಂತ ಕರಿತೀವಿ. ಜನಸಂಖ್ಯಾ ಲಾಭದಿಂದ ಭಾರತದಲ್ಲಿ ವಿಪುಲವಾದ ಅವಕಾಶಗಳು ನಿರ್ಮಾಣವಾಗಲಿದೆ. ಈ ಅನುಬಂಧಾತ್ಮಕ ಅನುಪಾತಕ್ಕೆ ಸಂಬಂಧಿಸಿದಂತೆ ವಯೋಮಾನದ ಒಲವುಗಳು ನಮಗೆ ಸ್ಪಷ್ಟವಾಗಿ ಗೋಚರಿಸ್ತಾ ಹೋಗುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಎಪ್ಪತ್ತೊಂಬತ್ತರಷ್ಟಿದ್ದ ಅವಲಂಬನಾತ್ಮಕ ಅನುಪಾತ ಎರಡು ಸಾವಿರದ ಐದರಲ್ಲಿ ಅರವತ್ನಾಲ್ಕಕ್ಕೆ ಇಳಿದಿದೆ. ಹಾಗೆಯೇ ಎರಡು ಸಾವಿರದ ಇಪ್ಪತ್ತೈದರ ವೇಳೆಗೆ ನಲವತ್ತೆಂಟಕ್ಕೆ, ಎರಡು ಸಾವಿರದ ಐವತ್ತರಲ್ಲಿ ವಯಸ್ಕರ ಪ್ರಮಾಣ ಐವತ್ತಕ್ಕೇರುವ ನಿರೀಕ್ಷೆ ಇದೆ. ಹಾಗಾಗಿ ಈ ಅವಲಂಬನಾ ಅನುಪಾತ್ಮ ಅನುಪಾತ ಕಡಿಮೆಯಾದಷ್ಟು ಕೂಡ ಜನಸಂಖ್ಯಾ ಲಾಭ ಆಗತ್ತೆ ಅನ್ನೋದು ವಾಸ್ತವ. ಯುವ ಕಾರ್ಮಿಕರ ಲಾಭವನ್ನು ಪಡ್ಕೊಂಡು ಅದನ್ನು ಸಮರ್ಥವಾಗಿ ನಾವು ಬಳಸ್ಕೊಳ್ಬೇಕು. ಆದರೆ ಅದನ್ನು ಸಮರ್ಥವಾಗಿ ಬಳಸ್ಕೊಳ್ಳಾಗ್ತಿಲ್ಲ ಎಂಬುದು ಕೂಡ ಒಂದು ನಕಾರಾತ್ಮಕವಾದ ಅಂಶ. ಅದನ್ನು ಲಾಭವಾಗಿ ಪರಿವರ್ತಿಸಿಕೊಂಡಾಗ ಜನಸಂಖ್ಯಾ ಲಾಭ ಆಗತ್ತೆ. ಆರ್ಯನೀಕರಣದ ಬಗ್ಗೆ ಒಂದು ಟಿಪ್ಪಣಿ ಬರೆಯಿರಿ. ಐದನೆಯ ಪ್ರಶ್ನೆ ನೋಡ್ತಿದ್ದೀವಿ. ಇಂಡೋ ಆರ್ಯನರ ನಂತರ ಕಾಲಾವಧಿಯಲ್ಲಿ ಬಂದವರು ಇಲ್ಲಿನ ಮೂಲ ನಿವಾಸಿಗಳೊಂದಿಗೆ ಸಂಘರ್ಷವನ್ನು ನಡೆಸಿದರು. ಆರ್ಯನರು ಮೂಲತಃ ಪಶುಪಾಲಕರಾಗಿದ್ದರು. ಕಾವ್ಯ, ತತ್ವಜ್ಞಾನ, ತತ್ವಾಚರಣೆಗಳ ಬಗ್ಗೆ ಒಲವನ್ನು ಹೊಂದಿದವರು, ತಾವೇ ಶ್ರೇಷ್ಠರು ಅಂತ ಪರಿಗಣಿಸಲ್ಪಟ್ಟವರು. ದೇಶದ ಮೂಲ ನಿವಾಸಿಗಳನ್ನು ಅತ್ಯಂತ ಹೀನಾಯವಾಗಿ ಕಂಡವರು ಮತ್ತು ಅವಮಾನಕ್ಕೊಳಿಸಿದವರು. ತಮ್ಮ ಸಮೂಹದವರನ್ನೇ ವಿವಾಹವಾಗುವ ಒಳಬಾಂಧವ್ಯ ವಿವಾಹ ಪದ್ಧತಿ, ಮಡಿ, ಮೈಲಿಗೆ, ನಂಬಿಕೆ, ಆಚರಣೆ ಹಾಗೂ ಭೌತಿಕ ಸಂಪರ್ಕ, ಸಹಭೋಜನ ಮುಂತಾದವುಗಳನ್ನು ನಿಯಂತ್ರಿಸ್ತಾ ಇದ್ರು ಅನ್ನೋದು ಒಂದು ವಾದ. ಇದು ಮುಂದೆ ವರ್ಣಗಳು, ಜಾತಿಗಳ ಹುಟ್ಟಿಗೆ ಕಾರಣ ಆಯಿತು. ವಿಭಿನ್ನ ಬುಡಕಟ್ಟು ಮತ್ತು ಮೂಲ ನಿವಾಸಿಗಳಲ್ಲಿ ಸಹಭೋಜನ, ದೈಹಿಕ ಸಂಬಂಧಗಳು, ಕೆಲ ಸಾಂಪ್ರದಾಯಿಕ ನಿಯಮಗಳು ಮತ್ತು ನಿಷೇಧಗಳಿಗೆ ಒಳಪಟ್ಟಿದ್ವು. ಇಂಡೋ ಆರ್ಯನರ ಆಗಮನದೊಂದಿಗೆ ಇವು ಇನ್ನಷ್ಟು ಸಂಕೀರ್ಣವಾದವು ಅಂತ. ಇಂಡೋ ಆರ್ಯನ್ನರು ವಿಶೇಷವಾಗಿ ಮೂರು ಉಪಸಮೂಹಗಳಲ್ಲಿದ್ದರು. ರಾಜನ್ಯರು ಅಂದರೆ ಅದರಲ್ಲಿ ಯೋಧರು ಮತ್ತು ಕುಲೀನರು, ಬ್ರಾಹ್ಮಣರು, ಪುರೋಹಿತರು ಮತ್ತು ವೈಶ್ಯರು.
ಈ ಸಮೂಹಗಳು ದ್ವಿಜ ಸಮೂಹಗಳಾಗಿದ್ದು, ದ್ವಿಜ ಅಂದರೆ ಎರಡು ಬಾರಿ ಹುಟ್ಟಿದವರು ಎಂಬ ಅರ್ಥವನ್ನು ಕೊಡುತ್ತೆ. ನಾಲ್ಕನೆಯ ವರ್ಣದವರು ಶೂದ್ರರಾಗಿದ್ದರು. ಇವರು ಇಂಡೋ ಆರ್ಯನ್ ಸಮೂಹದ ಹೊರತಾಗಿದ್ದರು. ಇಂಡೋ ಆರ್ಯನ್ ಮತ್ತು ದಾಸರು ವಿವಾಹದ ಸಂತಾನವಾಗಿದ್ದಿರಬಹುದು. ಅವರಿಗೆ ದ್ವಿಜ ಅಂತಸ್ತನ್ನು ನಿರಾಕರಿಸಲಾಗಿತ್ತು ಅಂತ. ನಾಲ್ಕು ಶ್ರೇಣಿಗಳ ಲಂಬಾಂತರ ವರ್ಣರಚನೆಯ ಹೊರಗೆ ಅವರ್ಣ ಅಥವಾ ಪಂಚಮ ಎಂಬಂತಹ ಐದನೆಯ ಸಮೂಹ ಕೂಡ ಇತ್ತು. ಅವರು ಕೈಗೊಳ್ಳುವಂತಹ ವೃತ್ತಿಗಳನ್ನು ಅತ್ಯಂತ ಕೀಳಾಗಿ ಕಾಣ್ತಾ ಇದ್ರು. ದ್ವಿಜ ಸಮೂಹಗಳು ಮತ್ತು ಶೂದ್ರರೊಂದಿಗೆ ಅವರಿಗೆ ಸಾಮಾಜಿಕ ಸಂಪರ್ಕ ನಿಷೇಧಿಸಲಾಗಿತ್ತು. ತಮ್ಮ ಉಗಮದ ಮೂಲ ಮತ್ತು ಕೈಗೊಳ್ಳುತ್ತಿದ್ದ ವೃತ್ತಿಗಳಿಗನುಗುಣವಾಗಿ ವಿವಿಧ ಜಾತಿಗಳು ಹುಟ್ಟಿಕೊಂಡವು. ಇವೆಲ್ಲವುಗಳನ್ನು ನಾವು ಈ ಆರ್ಯನೀಕರಣ ಪ್ರಕ್ರಿಯೆಯಲ್ಲಿ ನೋಡ್ತಾ ಬರ್ತೀವಿ. ಆರ್ಯನೀಕರಣ ಪ್ರಕ್ರಿಯೆ ನಿಧಾನವಾಗಿ ಸರಳ ಆಗಿರಲಿಲ್ಲ ಅದು, ಮತ್ತು ಸಂಪೂರ್ಣವೂ ಆಗಿರಲಿಲ್ಲ. ಆರಂಭದಲ್ಲಿ ಸಾಂಸ್ಕೃತಿಕ ಸಂಘರ್ಷ, ಯುದ್ಧ, ಕೆಲವೊಮ್ಮೆ ಹೊಂದಾಣಿಕೆ, ಒಪ್ಪಂದ ಇವೆಲ್ಲವೂ ಕಂಡುಬರುತ್ತೆ. ಇಂಡೋ ಆರ್ಯನರು ನಿಧಾನವಾಗಿ ಪಶುಪಾಲನೆ ವೃತ್ತಿಯಿಂದ ಕೃಷಿ ಅವಸ್ಥೆಗೆ ಅಥವಾ ವ್ಯವಸ್ಥೆಗೆ ಬದಲಾದಾಗ ಸ್ಥಳೀಯರೊಂದಿಗೆ ಸಾಮಸ್ ಸಾಮರಸ್ಯ ಬೇಕಾಗಿತ್ತು. ಆಗ ಇಂಡೋ ಆರ್ಯನ್ ತತ್ವಾಚರಣೆಗಳು, ಸಾಮಾಜಿಕ ಸಂಘಟನೆಗಳ ಕೆಲ ಮೂಲಾಂಶಗಳನ್ನು ಅಳವಡಿಸ್ಕೊಳ್ತಾರೆ. ಅನನ್ಯತೆಯನ್ನು ಆದರೆ ಅವರು ಉಳಿಸ್ಕೊಳ್ತಾರೆ. ಹೀಗೆ ಆರ್ಯನೀಕರಣ ಪ್ರಕ್ರಿಯೆಯನ್ನು ನಾವು ನೋಡ್ತೀವಿ. ಬಟ್ ಆರ್ಯನೀಕರಣ ಪ್ರಕ್ರಿಯೆಯಲ್ಲಿ ಅನೇಕ ಅಡಚಣೆಗಳಿದ್ದವು. ವಿಲೀನಕ್ಕೆ ಕುಟುಂಬಗಳ ವರ್ಗಗಳ ವಿರೋಧ ಇತ್ತು, ಪ್ರಬಲ ಸಮೂಹಗಳ ವಿರೋಧ ಇತ್ತು. ವಿಶೇಷವಾಗಿ ಆಂಧ್ರ ಪ್ರದೇಶದ ರೆಡ್ಡಿಗಳು, ಕೇರಳದ ನಾಯರ್, ತಮಿಳುನಾಡಿನ ಯರವ, ಮಹಾರಾಷ್ಟ್ರದ ಮರಾಠರು ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಪ್ರಬಲವಾಗಿದ್ದರಿಂದ ಅವರು ಈ ಶೂದ್ರ ಅಂತಸ್ತನ್ನು ಒಪ್ಪಿಕೊಳ್ಳಲಿಲ್ಲ. ವಿಲೀನಕ್ಕೆ ಪ್ರಬಲವಾದಂತಹ ವಿರೋಧವಿತ್ತು ಅಂತ ನೋಡ್ತೀವಿ. ನಂತರ ವಲಸೆ ಬಂದವರ ವಿಲೀನದ ಸಮಸ್ಯೆಗಳು. ಆ ನಂತರದಲ್ಲಿ ಬಂದಂತಹ ಗ್ರೀಕರು, ಸ್ಕಿತಿಯನ್ನರು, ಪಾರ್ಥಿಯನ್ನರು, ಶಕರು, ಕುಶಾನರು, ಹೂಣರು ಬಹುಕಾಲದವರೆಗೆ ಭಾರತದಲ್ಲೇ ನಡೆಸಿ ನೆಲೆಸಿ ಆಡಳಿತ ನಡೆಸ್ತಾರೆ. ಇವರು ಕ್ರಮೇಣ ಭಾರತೀಯ ಸಮಾಜ ವ್ಯವಸ್ಥೆಯಲ್ಲಿ ಸ್ವಾಂಗೀಕರಣವನ್ನು ಗೊಳ್ತಾರೆ. ಇವರೆಲ್ಲ ಹೊರಗಿನಿಂದ ಬಂದವರಾಗಿದ್ದರಿಂದ ಸ್ಥಳೀಯರು ಅವರ ಜೊತೆಗೆ ವಿಲೀನಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಹೀಗೆ ಒಂದು ಆರ್ಯನೀಕರಣ ಪ್ರಕ್ರಿಯೆಯಲ್ಲಿ ಅನೇಕ ಅಡಚಣೆಗಳನ್ನು ಕೂಡ ನಾವು ಗಮನಿಸ್ತೀವಿ. ಭಾರತ ಒಂದು ಬಹುವಿಧ ಸಮಾಜ, ವಿವರಿಸಿ ಅನ್ನೋದು ಮುಂದಿನ ಪ್ರಶ್ನೆ. ಭಾರತದ ಇತಿಹಾಸ ಅತ್ಯಂತ ಸುದೀರ್ಘವಾಗಿದೆ, ಸಂಕೀರ್ಣವಾಗಿದೆ. ಐದು ಸಾವಿರ ವರ್ಷಗಳ ಹಿಂದೆಯೇ ತನ್ನ ಪ್ರಥಮ ನಾಗರಿಕತೆಯಾದ ಸಿಂಧೂ ನಾಗರಿಕತೆಯನ್ನು ಭಾರತ ಹೊಂದಿತ್ತು. ಇಂತಹ ಒಂದು ಸುದೀರ್ಘ ಅವಧಿಯಲ್ಲಿ ವಿಭಿನ್ನ ಜನಾಂಗೀಯ ಮೂಲಗಳು, ಭಾಷಾ ಕುಟುಂಬಗಳಿಗೆ ಸೇರಿದ ಹಲವಾರು ಹಲವರು ವಲಸೆ ಬರ್ತಾರೆ. ವೈವಿಧ್ಯತೆ, ಸಮೃದ್ಧಿ, ಕ್ರಿಯಾಶೀಲತೆಗೆ ಅವರು ಕಾರಣರಾಗ್ತಾರೆ. ಹಾಗೆ ಭಾರತದಲ್ಲೊಂದು ವೈವಿಧ್ಯಮಯವಾದ ಬಹುವಿಧದ ಸಮಾಜವನ್ನು ನಾವು ನೋಡ್ತೀವಿ. ನಾಗರಿಕ ಪೂರ್ವ ಬೇಟೆಗಾರರು, ಆಹಾರ ಸಂಗ್ರಾಹಕರು, ಪಾಳು ಬೇಸಾಯಗಾರರು, ವಿವಿಧ ಪ್ರಕಾರದ ಅಲೆಮಾರಿಗಳು, ನೆಲೆನಿಂತ ಕೃಷಿಕರು, ಕುಶಲಕರ್ಮಿಗಳು, ಭೂಮಾಲೀಕರು, ಪ್ರಾಚೀನ ವಂಶಾವಳಿಗೆ ಸೇರಿದ ಕುಲೀನರು ಇತ್ಯಾದಿ ಅನೇಕ ವಿಧದ ಜನರಿಂದ ಕೂಡಿದ ಸಮಾಜವನ್ನು ನಾವು ನೋಡ್ತೀವಿ. ಹಾಗೆಯೇ ಅನೇಕ ಧರ್ಮಗಳು, ಹಿಂದೂ, ಇಸ್ಲಾಂ, ಕ್ರೈಸ್ತ, ಬೌದ್ಧ, ಜೈನ, ಪಾರ್ಸಿ, ಯಹೂದಿ, ಸಿಖ್, ಹೀಗೆ ಹಲವಾರು ಧರ್ಮಗಳು, ಆ ಧರ್ಮಗಳ ನಂಬಿಕೆ, ತತ್ವಗಳು, ಇವುಗಳಲ್ಲೆಲ್ಲ ವಿಭಿನ್ನತೆಯನ್ನು ನೋಡ್ತೀವಿ. ಶೈಕ್ಷಣಿಕ, ಆಡಳಿತಾತ್ಮಕ, ಔದ್ಯಮಿಕ, ವೈಜ್ಞಾನಿಕ ಶ್ರೇಷ್ಠತೆಯನ್ನು ಸೇರಿದವರಲ್ಲಿ ಭೂತ, ವರ್ತಮಾನ, ಭವಿಷ್ಯತ್ ಕಾಲಗಳೆಲ್ಲವೂ ಒಟ್ಟಿಗೆ ಇರುವುದು ಗೋಚರವಾಗುತ್ತದೆ. ತನ್ನ ವಿಕಾಸದ ಹಾದಿಯಲ್ಲಿ ಭಾರತೀಯ ಸಮಾಜ ವೈವಿಧ್ಯಮಯವಾದಂತಹ ಸಮಾಜವಾಗಿ ಗೋಚರಿಸಲ್ಪಡುತ್ತದೆ. ಹಾಗೆ ಭಾರತವನ್ನು ಒಂದು ಬಹುವಿಧ ಸಮಾಜ ಅಂತ ಪರಿಗಣಿಸ್ತಾರೆ. ಭಾರತದ ಜನಸಂಖ್ಯಾ ನೀತಿಯನ್ನು ವಿವರಿಸಿ ಅನ್ನೋದು ಏಳನೆಯ ಪ್ರಶ್ನೆ. ಭಾರತ ಭಾರತದ ಜನಸಂಖ್ಯಾ ನೀತಿ ಭಾರತ ಸಾವಿರದ ಒಂಬೈನೂರ ಐವತ್ತ ಎರಡರಲ್ಲಿಯೇ ಒಂದು ವಿಶಿಷ್ಟವಾದಂತಹ ಯೋಜನೆಯನ್ನು ಅಳವಡಿಸಿಕೊಳ್ತದೆ. ಸಾವಿರದ ಒಂಬೈನೂರ ಎಪ್ಪತ್ತ ಏಳರಲ್ಲಿ ಕುಟುಂಬ ಯೋಜನೆ ಅಥವಾ ಕುಟುಂಬ ಕಲ್ಯಾಣ, ಫ್ಯಾಮಿಲಿ ವೆಲ್ಫೇರ್ ಎಂಬುದಾಗಿ ಇದಕ್ಕೆ ಪುನರ್ನಾಮಕರಣವನ್ನು ಮಾಡ್ತಾರೆ. ಕುಟುಂಬ ಯೋಜನೆಯನ್ನು ಐವತ್ತೆರಡರಲ್ಲೇ ಅಳವಡಿಸಿಕೊಳ್ತದೆ ಜನರ ಆರೋಗ್ಯ ಮತ್ತು ಕಲ್ಯಾಣಕ್ಕಾಗಿ. ಕುಟುಂಬ ಕಲ್ಯಾಣ ಎಂದಕ್ಕೆ ಅದಕ್ಕೆ ಹೆಸರು ನಾಮಕರಣ ಬದಲಾಗತ್ತೆ. ಮೊದಲ ಮಗುವಿನ ಜನನವನ್ನು ನಿಧಾನಿಸುವ ಮತ್ತು ಮುಂದಿನ ಮಕ್ಕಳ ಜನನಕ್ಕೆ ಸಂಬಂಧಿಸಿದಂತೆ ಅಂತರವಿಡುವುದಕ್ಕೆ ಸಂಬಂಧಿಸಿದಂತೆ ಯುನಿಸೆಫ್ನ ಮಾರ್ಗದರ್ಶಿ ಸೂತ್ರವನ್ನು ಅಳವಡಿಸಿಕೊಂಡಿತ್ತು. ಇದು ಭಾರತ ಜನಸಂಖ್ಯಾ ನೀತಿಯಲ್ಲಿ ನಾವು ನೋಡಬೇಕಾಗಿರೋದು. ರಾಷ್ಟ್ರೀಯ ಜನಸಂಖ್ಯಾ ನೀತಿ ಎರಡು ಸಾವಿರ ಇದು ಕುಟುಂಬ ಯೋಜನಾ ಸೇವೆಗಳನ್ನು ಜನರಿಗೆ ಒದಗಿಸುವ ಬದ್ಧತೆಯನ್ನು ಪುನರುಚ್ಚರಿಸುತ್ತಾ ಒಟ್ಟು ಫಲವಂತಿಕೆ ದರವನ್ನು ಗಣನೀಯವಾಗಿ ಕಡಿಮೆ ಮಾಡುವ ಉದ್ದೇಶವನ್ನು ಹೊಂದಿತ್ತು. ಎರಡು ಸಾವಿರದ ಹತ್ತರ ಹತ್ತರ ಹೊತ್ತಿಗೆ ಸಾಧಿಸಬೇಕಾದಂತಹ ಕೆಲವೊಂದು ಉದ್ದೇಶಗಳು ಶಿಶು ಮರಣ ದರವನ್ನು ಕಡಿಮೆ ಮಾಡುವಂಥದ್ದು, ಪ್ರಸವ ಸಂದರ್ಭದಲ್ಲಿ ತಾಯಂದಿರ ಮರಣ ದರವನ್ನು ಕಡಿಮೆಗೊಳಿಸೋದು, ಹುಟ್ಟುವ ಎಲ್ಲ ಮಕ್ಕಳಿಗೆ ರೋಗ ನಿರೋಧಕ ಚುಚ್ಚುಮದ್ದುಗಳನ್ನು ಹಾಕಿಸೋದು, ಪ್ರಸವಗಳನ್ನು ಆಸ್ಪತ್ರೆಗಳ ಪರಿಣತರ ಮೂಲಕವೇ ಮಾಡಿಸೋದು, ಜನನ, ಮರಣ, ವಿವಾಹ, ಗರ್ಭಧಾರಣೆಗೆ ಸಂಬಂಧಿಸಿದ ನೂರಕ್ಕೆ ನೂರರಷ್ಟು ನೋಂದಾವಣಿ ಮಾಡಿಸೋದು, ಸಾಂಕ್ರಾಮಿಕ ರೋಗಗಳನ್ನು ತಡೆಗಟ್ಟೋದು, ಚಿಕ್ಕ ಕುಟುಂಬಗಳ ಸಂದೇಶವನ್ನು ಜನಪ್ರಿಯಗೊಳಿಸೋದು, ಏಡ್ಸ್ ರೋಗದ ನಿಯಂತ್ರಣ, ಪ್ರಜನನ ಮತ್ತು ಮಕ್ಕಳ ಆರೋಗ್ಯ ಸೇವೆಗಳಿಗೆ ಸಂಬಂಧಿಸಿದ ಅಗತ್ಯತೆಗಳನ್ನು ಪೂರೈಸೋದು, ಪ್ರಾಥಮಿಕ ಶಿಕ್ಷಣವನ್ನು ಉಚಿತ ಮತ್ತು ಕಡ್ಡಾಯವಾಗಿ ಗೊಳಿಸೋದು, ಬಿಡುವಿಕೆಯನ್ನು ಪೂರ್ಣವಾಗಿ ನಿಲ್ಲಿಸೋದು, ಕುಟುಂಬ ಕಲ್ಯಾಣ ಕಾರ್ಯಕ್ರಮಗಳನ್ನು ಕಾರ್ಯಕ್ರಮಗಳನ್ನು ಅತ್ಯಂತ ಸರಿಯಾದಂಥ ರೀತಿಯಲ್ಲಿ ಜನಕೇಂದ್ರಿತ ಕಾರ್ಯಕ್ರಮವನ್ನಾಗಿ ಮಾಡೋದು, ಜನನ ನಿಯಂತ್ರಣ, ಗರ್ಭನಿರೋಧಕತೆಯನ್ನು ಹೆಚ್ಚಿಸಲು ವ್ಯಾಪಕ ಪ್ರಯತ್ನ, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ಭಾರತ ಕೈಗೊಂಡಿರುವುದನ್ನು ನಾವು ಈ ಸಂದರ್ಭದಲ್ಲಿ ಉಲ್ಲೇಖಿಸಬೇಕು. ಮುಂದಿನ ಪ್ರಶ್ನೆ, ಕೃಷಿ ಉತ್ಪಾದನೆಯಲ್ಲಿ ಹಸಿರು ಕ್ರಾಂತಿಯ ಪಾತ್ರವನ್ನು ವಿವರಿಸಿ ಅಂತ. ಸಾವಿರದ ಒಂಬೈನೂರ ಅರವತ್ತರ ದಶಕದಿಂದ ಕೃಷಿ ಚಟುವಟಿಕೆಯಲ್ಲಿ ಭಾರತದಲ್ಲಿ ಮಹತ್ತರವಾದ ಬದಲಾವಣೆ ಆಯಿತು. ಆಧುನಿಕ ತಂತ್ರಜ್ಞಾನ, ವೈಜ್ಞಾನಿಕ ಸಾಗುವಳಿ ವ್ಯವಸ್ಥೆ, ಸಾಂಪ್ರದಾಯಿಕ ಕೃಷಿ, ಹೀಗೆ ಹೊಸ ಹೊಸ ಆವಿಷ್ಕಾರಗಳು ಬಂದವು. ವಿಶೇಷವಾಗಿ ಸಾವಿರದ ಒಂಬೈನೂರ ಅರವತ್ತರಿಂದ ಅರವತ್ತೊಂದರಲ್ಲಿ ಏಳು ಜಿಲ್ಲೆಗಳಲ್ಲಿ ಪ್ರಾಯೋಗಿಕವಾಗಿ ಇದನ್ನು ಅಳವಡಿಸಿಕೊಂಡರು. ಇದನ್ನು ಸಮಗ್ರ ಜಿಲ್ಲಾ ಕೃಷಿ ಕಾರ್ಯಕ್ರಮ ಅಂತ ಕರೀತಾರೆ. ಕಾಲಕ್ರಮೇಣ ಅಧಿಕ ಇಳುವರಿಯ ವೈವಿಧ್ಯಮಯ ಕಾರ್ಯಕ್ರಮ ಆರಂಭ ಆಯಿತು.
ಈ ಯೋಜನೆಯನ್ನು ಆಧುನಿಕ ಕೃಷಿ ತಂತ್ರಜ್ಞಾನ, ಜಲತಂತ್ರಜ್ಞಾನ, ಹಸಿರು ಕ್ರಾಂತಿ ಹೀಗೆ ಬೇರೆ ಬೇರೆ ಹೆಸರಲ್ಲಿ ಕರೀತಾರೆ. ಸಾಂಪ್ರದಾಯಿಕ ಕೃಷಿ ವ್ಯವಸ್ಥೆಯ ಜೈವಿಕ ರಸಗೊಬ್ಬರಗಳ ಬಳಕೆ, ಬೀಜಗಳು, ನೇಗಿಲು, ಎತ್ತಿನಗಾಡಿ ಮುಂತಾದ ಕೃಷಿ ಸಾಧನಗಳನ್ನು ಅವಲಂಬಿಸಿತ್ತು. ಆದರೆ ಆಧುನಿಕ ತಂತ್ರಜ್ಞಾನ ರಾಸಾಯನಿಕ ಗೊಬ್ಬರಗಳು, ಕ್ರಿಮಿನಾಶಕಗಳು, ಸುಧಾರಿತ ಬೀಜಗಳು, ಯಾಂತ್ರೀಕೃತ ಕೃಷಿ ಪರಿಕರ, ನೀರಾವರಿ, ವಿದ್ಯುತ್ ಶಕ್ತಿಯ ಬಳಕೆಯನ್ನು ಒಳಗೊಂಡಿತ್ತು. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಆಧುನಿಕ ಕೃಷಿ ಪದ್ಧತಿಯಿಂದ ಪ್ರತಿ ವರ್ಷ ಶೇಕಡ ಹತ್ತರಷ್ಟು ಆಹಾರ ಉತ್ಪಾದನೆ ಹೆಚ್ಚಾಗೋದಕ್ಕೆ ಶುರುವಾಯಿತು. ಸಾಂಪ್ರದಾಯಿಕ ಕೃಷಿ ಪದ್ಧತಿಯಿಂದ ಪ್ರತಿ ವರ್ಷ ಕೇವಲ ಶೇಕಡ ಒಂದರಷ್ಟು ಮಾತ್ರ ಆಹಾರ ಉತ್ಪಾದನೆ ಹೆಚ್ಚಳ ಆಗ್ತಿತ್ತು, ಹತ್ತರಷ್ಟು ಉತ್ಪಾದನೆ ಜಾಸ್ತಿ ಆಯಿತು. ಕೃಷಿಯಲ್ಲಿ ಹೊಸ ತಂತ್ರಜ್ಞಾನ ಅಳವಡಿಸಿದ ಕಾರಣ ಕೃಷಿ ಕ್ಷೇತ್ರ ವ್ಯಾಪಕವಾಗಿ ವಿಸ್ತರಣೆ ಆಯಿತು. ಕೃಷಿ ಮತ್ತು ಕೈಗಾರಿಕೆಗಳ ಅವಲಂಬನೆ ಹೆಚ್ಚಾಯಿತು. ಇದರಿಂದ ರೈತರು ಮಾರುಕಟ್ಟೆ ಆಧಾರಿತ ಬೆಳೆ ಬೆಳೆಯೋದಕ್ಕೆ ಸಾಧ್ಯ ಆಯಿತು. ಇದೇ ವೇಳೆ ಕೃಷಿ ಸಾಲದ ಬೇಡಿಕೆ ಹೆಚ್ಚಾಯಿತು. ವಾಣಿಜ್ಯ ಬೆಳೆಗಳ ಉತ್ಪಾದನೆ ಅಧಿಕವಾದಂತೆ ಕೃಷಿ ಆಧಾರಿತ ಕಾರ್ಖಾನೆಗಳು ಕೂಡ ಹೆಚ್ಚಾದವು. ಭಾರತದ ಪ್ರಖ್ಯಾತ ಕೃಷಿ ವಿಜ್ಞಾನಿ ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್ ಅವರನ್ನು ಹಸಿರು ಕ್ರಾಂತಿಯ ಪಿತಾಮಹ ಅಂತ ಕರಿತೀವಿ. ಹೀಗೆ ನಾವು ಹಸಿರು ಕ್ರಾಂತಿಯ ಬಗ್ಗೆ ಒಂದು ಸಣ್ಣ ಸಂಕ್ಷಿಪ್ತವಾದ ವಿವರಣೆಯನ್ನು ಕೊಡಬೇಕಾಗತ್ತೆ. ಗ್ರಾಮ ಪಂಚಾಯತ್ ಎಂದರೆ ಏನು, ಅದರ ಕಾರ್ಯವನ್ನು ವಿವರಿಸಿ ಅನ್ನೋದು ಒಂಬತ್ತನೆಯ ಪ್ರಶ್ನೆಯಾಗಿ ನೋಡ್ತಿದ್ದೀವಿ ನಾವು ಈ ಭಾಗದಲ್ಲಿ. ಪಂಚಾಯತ್ ರಾಜ್ ವ್ಯವಸ್ಥೆ, ಆ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಆಂಧ್ರ ಪ್ರದೇಶ್, ರಾಜಸ್ಥಾನಗಳಲ್ಲಿ ಪ್ರಾಯೋಗಿಕವಾಗಿ ಜಾರಿಗೊಳಿಸಲಾಯಿತು. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಎಪ್ಪತ್ತ್ಮೂರನೇ ತಿದ್ದುಪಡಿಯಿಂದ ಅಧಿಕಾರ ವಿಕೇಂದ್ರೀಕರಣವನ್ನು ಗ್ರಾಮೀಣ ಪ್ರದೇಶದಲ್ಲಿ ಜಾರಿಗೆ ತರಲಾಯಿತು. ಬಲವಂತರಾಯ್ ಮೆಹ್ತಾ ಸಮಿತಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಮೂರು ಹಂತಗಳಲ್ಲಿ ಶಿಫಾರಸು ಮಾಡಿತು. ಹಳ್ಳಿಗಳಲ್ಲಿ ಇರುವಂತಹ ಈ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನೇ ನಾವು ಗ್ರಾಮ ಪಂಚಾಯತ್ ಅಂತ ಕರಿತೀವಿ. ತಾಲೂಕುಗಳಲ್ಲಿ ಪಂಚಾಯತ್ ಸಮಿತಿ, ಇವತ್ತು ತಾಲೂಕು ಪಂಚಾಯತ್ ಅಂತ ಕರಿತೀವಿ. ಜಿಲ್ಲೆಗಳಲ್ಲಿ ಜಿಲ್ಲಾ ಪಂಚಾಯತ್. ಗ್ರಾಮ ಪಂಚಾಯತಿಯ ಕಾರ್ಯಗಳೇನೇನು? ಗ್ರಾಮ ಪಂಚಾಯಿತಿಯ ಆ ಗ್ರಾಮದ ಕುಡಿಯುವ ನೀರಿನ ಸೌಲಭ್ಯ, ಸಣ್ಣ ನೀರಾವರಿ ನಿರ್ವಹಣೆ, ಶಾಲಾ ಕಟ್ಟಡಗಳ ನಿರ್ವಹಣೆ, ಕುಟುಂಬ ಯೋಜನೆ, ಬಾವಿ ಮತ್ತು ಕೆರೆಗಳ ನಿರ್ಮಾಣ, ಕೃಷಿ ಮತ್ತು ಪಶುಸಂಗೋಪನೆ, ಕೋಳಿ ಸಾಕಾಣಿಕೆ, ಮೀನುಗಾರಿಕೆ, ಗೃಹ ಕೈಗಾರಿಕೆಗಳಿಗೆ ಪ್ರೋತ್ಸಾಹ, ವಿದ್ಯುತ್ ಶಕ್ತಿಗಳ ಸೌಲಭ್ಯ ನೀಡೋದು, ರಸ್ತೆ ಮತ್ತು ಸೇತುವೆಗಳನ್ನು ದುರಸ್ತಿ ಮಾಡೋದು, ನಿರ್ವಹಣೆ ಮಾಡೋದು, ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಿಕ್ಷಣ ನಿರ್ವಹಿಸೋದು, ಸಾರ್ವಜನಿಕ ಆರೋಗ್ಯದ ನಿರ್ವಹಣೆ ಮಾಡೋದು, ಒಳಚರಂಡಿ ವ್ಯವಸ್ಥೆ ಸರಿಯಾಗಿರುವಂತೆ ನೋಡ್ಕೊಳ್ಳೋದು, ದುರ್ಬಲ ವರ್ಗಗಳ ಕಲ್ಯಾಣಕ್ಕೆ ಕ್ರಮ ಕೈಗೊಳ್ಳೋದು, ಸಾರ್ವಜನಿಕ ಆಸ್ತಿಗಳ ಸಂರಕ್ಷಣೆ ಮಾಡೋದು ಮತ್ತು ನಿರ್ವಹಣೆ ಮಾಡೋದು, ಜಾತ್ರೆ, ಸಂತೆ, ಹಬ್ಬಗಳ ಆಚರಣೆಯನ್ನು ವ್ಯವಸ್ಥಿತವಾಗಿ ನಡೆಸ್ಕೊಂಡು ಹೋಗೋದು, ಸಾಮಾಜಿಕ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಪ್ರೋತ್ಸಾಹ ನೀಡೋದು, ಇವೆಲ್ಲವೂ ಗ್ರಾಮ ಪಂಚಾಯಿತಿಯ ಪ್ರಮುಖ ಕಾರ್ಯಗಳಾಗಿವೆ. ಮೊದಲನೇ ಭಾಗದ ಕೊನೆಯ ಪ್ರಶ್ನೆಗೆ ಬರೋಣ. ವಿಶೇಷ ಆರ್ಥಿಕ ವಲಯದ ಬಗ್ಗೆ ಟಿಪ್ಪಣಿ ಬರೆಯಿರಿ, ಸ್ಪೆಷಲ್ ಎಕನಾಮಿಕ್ ಝೋನ್ ಬಗ್ಗೆ. ವಿಶೇಷ ಆರ್ಥಿಕ ವಲಯ ಅಂದರೆ ಏನು ಅನ್ನೋದನ್ನು ಫಸ್ಟ್ ನಾವು ಸ್ಪಷ್ಟವಾಗಿ ತಿಳಿದಿಟ್ಕೋಬೇಕು. ನಿರ್ದಿಷ್ಟವಾದ ಭೌಗೋಳಿಕ ಪ್ರದೇಶಕ್ಕೆ ಮೀಸಲವಾಗಿ ಮೀಸಲಾಗಿದ್ದ ರಫ್ತು ಉದ್ದೇಶಕ್ಕಾಗಿ ವಸ್ತುಗಳನ್ನು ಮತ್ತು ಸೇವೆಗಳ ಉತ್ಪಾದನೆಗಳನ್ನು ಮಾಡಿ ಅದನ್ನು ದೇಶದ ವಿವಿಧ ಭಾಗಗಳಿಗೆ ಅನ್ವಯವಾಗುವ ಆರ್ಥಿಕ ಮತ್ತು ಇನ್ನಿತರ ನೀತಿ ನಿಯಮಗಳಿಗಿಂತಲೂ ವಿಶಿಷ್ಟವಾದ ಪ್ರತ್ಯೇಕ ಆರ್ಥಿಕ ಧೋರಣೆಯನ್ನು ಹೊಂದಿರುವ ಪ್ರದೇಶಗಳಿಗೆ ವಿಶೇಷ ಆರ್ಥಿಕ ವಲಯ ಅಂತ ಕರಿತೀವಿ. ಇಲ್ಲಿ ಗಮನಿಸಬೇಕಾಗಿದ್ದು ಅಂತಂದರೆ, ನಿರ್ದಿಷ್ಟ ಭೌಗೋಳಿಕ ಪ್ರದೇಶಕ್ಕೆ ಏನು ಮೀಸಲಾಗಿದ್ದು ಅದನ್ನು ಹೊರತುಪಡಿಸಿ ರಫ್ತು ಉದ್ದೇಶಕ್ಕಾಗಿ ವಸ್ತುಗಳು ಮತ್ತು ಸೇವೆಗಳ ಉತ್ಪಾದನೆಯನ್ನು ಮಾಡಿ ದೇಶದ ವಿವಿಧ ಭಾಗಗಳಿಗೆ ಅನ್ವಯವಾಗುವಂತೆ ಆರ್ಥಿಕ ಮತ್ತು ಇನ್ನಿತರ ನೀತಿ ನಿಯಮಗಳಿಗಿಂತಲೂ ವಿಶಿಷ್ಟವಾದ ಒಂದು ಪ್ರತ್ಯೇಕ ಧೋರಣೆಯನ್ನು ಹೊಂದಿರುವಂಥ ಪ್ರದೇಶ.
ವಿಶೇಷ ಆರ್ಥಿಕ ವಲಯದಲ್ಲಿ ವಿವಿಧ ಉತ್ಪಾದನಾ ಸಂಸ್ಥೆಗಳು ಕಾರ್ಯಮಗ್ನರಾಗಲು ಮುಕ್ತ ಅವಕಾಶ ನೀಡಲಾಗುತ್ತೆ. ಉದಾಹರಣೆಗೆ ತೆರಿಗೆ ವಿನಾಯಿತಿ, ಅತ್ಯಾಧುನಿಕ ಮೂಲಸೌಕರ್ಯ, ನೆಲಜಲಗಳ ಬಳಕೆ, ದೇಶದ ಇನ್ನಿತರ ಪ್ರದೇಶಗಳಲ್ಲಿ ಅಸ್ತಿತ್ವದಲ್ಲಿರುವ ಕಾನೂನು ನಿಯಮಗಳನ್ನು ಸಡಿಲಗೊಳಿಸುವುದು ಇತ್ಯಾದಿ. ವಿಶೇಷ ಆರ್ಥಿಕ ವಲಯಗಳು ಸಾರ್ವಜನಿಕ ವಲಯ, ಖಾಸಗಿ ವಲಯ ಅಥವಾ ಜಂಟಿ ಸಹಭಾಗಿತ್ವದಲ್ಲಿ ಸ್ಥಾಪನೆಗೊಳ್ಳುತ್ತವೆ. ವಿಶೇಷ ಆರ್ಥಿಕ ವಲಯಗಳನ್ನು ಸ್ಥಾಪಿಸುವ ಮೂಲಕ ಕೃಷಿ ಆಧಾರಿತ ಉತ್ತೇಜನ ನೀಡಿ ಕೃಷಿ ಉತ್ಪನ್ನಗಳನ್ನು ವಿದೇಶಗಳಿಗೆ ರಫ್ತು ಮಾಡುವ ಉದ್ದೇಶವನ್ನು ಹೊಂದಿರಲಾಗಿದೆ. ಸರ್ಕಾರವು ರೈತರಿಂದ ತೀರಾ ಕಡಿಮೆ ಭೂಮಿಗೆ ಬೆಲೆಯನ್ನು ವಶಪಡಿಸಿಕೊಳ್ಳುತ್ತದೆ. ಅದೇ ಭೂಮಿಗೆ ವಿಶೇಷ ವಿನಾಯಿತಿಯನ್ನು ನೀಡಿ ಹೆಚ್ಚಿನ ಬೆಲೆಗೆ ಬಹುರಾಷ್ಟ್ರೀಯ ಕಂಪನಿಗಳಿಗೆ ಭೂಮಿಯನ್ನು ಮಾರಾಟ ಮಾಡುತ್ತಿದೆ. ಇದು ವಿಶೇಷ ಆರ್ಥಿಕ ವಲಯದಲ್ಲಿನ ಬಹಳ ಮುಖ್ಯವಾದಂತಹ ಒಂದು ದೋಷ ಅಂತಲೇ ಪರಿಗಣಿಸಬಹುದು. ಇದರಿಂದ ಆದಾಯದ ವ್ಯತ್ಯಾಸಗಳಿಗೆ ಹೆಚ್ಚು ಅವಕಾಶವನ್ನು ನೀಡಿದೆ. ಶ್ರೀಮಂತರು ಮತ್ತಷ್ಟು ಶ್ರೀಮಂತರಾಗ್ತಿದ್ದಾರೆ ಮತ್ತು ವಿಶೇಷ ಆರ್ಥಿಕ ವಲಯ ಕಾರ್ಮಿಕರನ್ನು ಶೋಷಣೆ ಮಾಡ್ತಾ ಇದೆ. ಕೃಷಿ ಆರ್ಥಿಕತೆಯಿಂದ ಜೀವನೋಪಾಯಕ್ಕಾಗಿ ಜನರ ವಲಸೆ ಹೋಗುವಂತೆ ಮಾಡ್ತಾ ಇದೆ. ಸರ್ಕಾರಗಳು ಭೂ ಒತ್ತುವರಿಯನ್ನು ಬಳಸಿಕೊಂಡು ಆ, ಕೈಗಾರಿಕೋದ್ಯಮ ಮತ್ತು ವಾಣಿಜ್ಯ ಉದ್ದೇಶಗಳಿಗಾಗಿ ಭೂಮಿಯನ್ನು ಸ್ವಾಧೀನ ಮಾಡಿಕೊಳ್ತಾ ಇದೆ. ಇದರಿಂದ ಸಣ್ಣ ಭೂ ಹಿಡುವಳಿದಾರರು ಮತ್ತು ಬಡ ರೈತರು ಭೂಹೀನರಾಗುತ್ತಾರೆ. ದೇಶದಾದ್ಯಂತ ರೈತರು, ಕೃಷಿ ಕಾರ್ಮಿಕರು ತೀವ್ರ ಆಕ್ರೋಶ ಪ್ರತಿಭಟನೆ ನಡೆಸಲು ಕೂಡ ಒತ್ತಾಯದಿಂದ ಸ್ವಾಧೀನಪಡಿಸಿಕೊಳ್ತಾ ಇದೆ. ಪಶ್ಚಿಮ ಬಂಗಾಳದಲ್ಲಿ ಟಾಟಾ ನ್ಯಾನೋ ಕಾರ್ನ ಉತ್ಪಾದನೆಗಾಗಿ ನಡೆದಂತಹ ಸಂದರ್ಭದಲ್ಲಿ ರೈತರು ನಡೆಸಿದಂತಹ ಪ್ರತಿಭಟನೆಯನ್ನು ನಾವು ಈ ಸಂದರ್ಭದಲ್ಲಿ ಉಲ್ಲೇಖಿಸಬಹುದು. ಹೀಗೆ ನಾವು ಈ ಮೊದಲನೆಯ ಭಾಗದಲ್ಲಿ ಹತ್ತು ಅತಿ ಪ್ರಮುಖವಾದ ಐದು ಅಂಕದ ಪ್ರಶ್ನೆಗಳನ್ನು ನೋಡಿದೀವಿ. ಈ ಎಲ್ಲ ಪ್ರಶ್ನೆಗಳನ್ನು ಚೆನ್ನಾಗಿ ಕಲ್ತ್ಕೊಂಡ್ರೆ ಬಹುಶಃ ಐದು ಅಂಕದ ಪ್ರಶ್ನೆಗಳನ್ನು ಕಲ್ತ್ಕೊಳ್ಳುವಲ್ಲಿ ನಮಗೆ ಖಂಡಿತ ಸಹಾಯ ಆಗತ್ತೆ. ಈ ಎಲ್ಲ ಪ್ರಮುಖ ಪ್ರಶ್ನೆಗಳು ಮತ್ತು ಅವುಗಳಿಗೆ ಅಗತ್ಯವಾದ ಹಿನ್ನೆಲೆಯನ್ನು ಒದಗಿಸಿಕೊಟ್ಟಂತಹ ಸಮಾಜಶಾಸ್ತ್ರ ಉಪನ್ಯಾಸಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಬಾಡ, ಕುಮಟಾ, ಉತ್ತರ ಕನ್ನಡ ಆದಂತಹ ಶ್ರೀ ಎಸ್ ಎನ್ ಪಡ್ಗಾರ್ ಸರ್ ಅವರಿಗೆ ಧನ್ಯವಾದಗಳನ್ನು ಹೇಳುತ್ತಾ ನಾವು ಈ ಮೊದಲನೇ ಭಾಗವನ್ನು ಮುಗಿಸೋಣ. Thank you, take care, good luck.